ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಕೇರಳದಲ್ಲೂ ಕೊರೋನಾ ಸ್ಫೋಟಗೊಂಡಿದೆ. ಆಂಧ್ರದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ ಜಾರಿಯಾಗಿದೆ.
ಕೊರೋನಾ ಇಡೀ ಜಗತ್ತನ್ನೇ ಸ್ತಬ್ಧಗೊಳಿಸಿತ್ತು, ಮರಣ ಮೃದಂಗವನ್ನೇ ಬಾರಿಸಿತ್ತು, 70 ಲಕ್ಷಕ್ಕೂ ಹೆಚ್ಚು ಜನರ ಜೀವವನ್ನೇ ಕಸಿದಿತ್ತು. ಮೃತರ ಮನೆಯಲ್ಲಿ ಇನ್ನೂ ಕೂಡ ಸಾವಿನ ಸೂತಕ ಆರಿಲ್ಲ. ಹೀಗಿರುವಾಗಲೇ ಹೆಮ್ಮಾರಿ ಮತ್ತೆ ವಕ್ಕರಿಸಿಬಿಟ್ಟಿದೆ. ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ, ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆ. ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ ಹಾಕ್ತಿದೆ. ಸಿಂಗಾಪುರ, ಹಾಂಗ್ಕಾಂಗ್, ಥೈಲ್ಯಾಂಡ್ನಲ್ಲಿ J1 Covid virus ಅಬ್ಬರಿಸ್ತಿದೆ. ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆಯಾಗ್ತಿದೆ. ಆತಂಕದ ವಿಷಯ ಅಂದ್ರೆ ಭಾರತದ ಮೇಲೂ ಹೆಮ್ಮಾರಿ ಕರಿ ನೆರಳು ಬೀರಿದೆ. ದೇಶಾದ್ಯಂತ 257 ಸಕ್ರಿಯ ಕೇಸ್ಗಳಿವೆ. ಕೇರಳ, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕೋವಿಡ್ ಕೇಸ್ಗಳು ದಾಖಲಾಗಿವೆ. 9 ತಿಂಗಳ ಹಸುಗೂಸಿಗೂ ಕೋವಿಡ್ ಅಟ್ಯಾಕ್. ಪ್ರಿಯ ವೀಕ್ಷಕರೇ, ನಿಮ್ಮನ್ನ ಹೆದರಿಸಬೇಕು ಅನ್ನೋ ಉದ್ದೇಶ ನಮಗಿಲ್ಲ, ಅಂತ ಕೆಲಸವನ್ನು ಕೂಡ ನಾವು ಮಾಡೋದಿಲ್ಲ. ಕೊರೋನಾ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಿದ್ದೀವಿ ಅಷ್ಟೇ. ಕಾರಣ, ಕರುನಾಡಿಗೂ ಕೊರೋನಾ ವಕ್ಕರಿಸಿದೆ. ರಾಜ್ಯದಲ್ಲಿ ಈಗಾಗಲೇ 16 ಕೇಸ್ಗಳು ಪತ್ತೆಯಾಗಿವೆ. ಬೆಂಗಳೂರಿನಲ್ಲಿ 9 ತಿಂಗಳ ಹಸುಗೂಸಿನಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ಹೊಸಕೋಟೆಯ 9 ತಿಂಗಳ ಮಗುವಿನಲ್ಲಿ ಕೋವಿಡ್ ಕಾಣಿಸಿಕೊಂಡಿದೆ. ಆಂಧ್ರದಲ್ಲಿ corona rules returns, high risk ಏರಿಯಾಗಳಲ್ಲಿ ಧರಿಸಬೇಕು ಮಾಸ್ಕ್. ಕೊರೋನಾ ಕೇಸ್ಗಳು ಕಾಣಿಸಿಕೊಳ್ತಿದ್ದಂತೆ Andhra Pradesh ದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ಗಳು ಜಾರಿಯಾಗಿವೆ. ಆಂಧ್ರದಲ್ಲಿ ಮಾಸ್ಕ್ ರಿಟರ್ನ್ಸ್. Andhra Pradesh ದಲ್ಲಿ ಹೈ ರಿಸ್ಕ್ ಏರಿಯಾಗಳಲ್ಲಿ ಮಾಸ್ಕ್ ಧರಿಸುವಂತೆ ಸರ್ಕಾರ ಸೂಚನೆ ನೀಡಿದೆ. ಇದಿಷ್ಟೇ ಅಲ್ಲ, ಸಭೆ ಸಮಾರಂಭಗಳನ್ನ ಮಾಡದಂತೆ ಹೇಳಿದೆ. ಅಲ್ಲದೆ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಮಾಲ್, ರೆಸ್ಟೋರೆಂಟ್, ಏರ್ಪೋರ್ಟ್ಗಳಲ್ಲಿ ಅಲರ್ಟ್ ಘೋಷಿಸಿದೆ. ಗರ್ಭಿಣಿಯರು ಹಾಗೂ 60 ವರ್ಷ ಮೇಲ್ಪಟ್ಟವರು ಆದಷ್ಟು ಮನೆಯಲ್ಲಿರುವಂತೆ ತಿಳಿಸಿದೆ. ಇನ್ನು ಕೊರೋನಾ ಲಕ್ಷಣಗಳಿದ್ದರೆ ಕೋವಿಡ್ ಟೆಸ್ಟ್ ಮಾಡಿಸುವಂತೆ ಸೂಚಿಸಿದೆ. ನೋಡಿದ್ರಲ್ವಾ, ಎಲ್ಲರೂ ಮರೆತಿದ್ದ ಕೊರೋನಾ ಮತ್ತೆ ಕಮ್ ಬ್ಯಾಕ್ ಮಾಡಿದೆ. ನಾನಿನ್ನೂ ಜೀವಂತವಾಗಿದ್ದೀನಿ ಅಂತ ಹೇಳಿದೆ. ಹಾಗಂತ ಭಯ ಪಡಬೇಡಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಿ, ಸೋಂಕು ತಗುಲದಂತೆ ಎಚ್ಚರ ವಹಿಸಿ. Bureau report.
ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಕೇರಳದಲ್ಲೂ ಕೊರೋನಾ ಸ್ಫೋಟಗೊಂಡಿದೆ. ಆಂಧ್ರದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ ಜಾರಿಯಾಗಿದೆ.
ಕೊರೋನಾ ಇಡೀ ಜಗತ್ತನ್ನೇ ಸ್ತಬ್ಧಗೊಳಿಸಿತ್ತು, ಮರಣ ಮೃದಂಗವನ್ನೇ ಬಾರಿಸಿತ್ತು, 70 ಲಕ್ಷಕ್ಕೂ ಹೆಚ್ಚು ಜನರ ಜೀವವನ್ನೇ ಕಸಿದಿತ್ತು. ಮೃತರ ಮನೆಯಲ್ಲಿ ಇನ್ನೂ ಕೂಡ ಸಾವಿನ ಸೂತಕ ಆರಿಲ್ಲ. ಹೀಗಿರುವಾಗಲೇ ಹೆಮ್ಮಾರಿ ಮತ್ತೆ ವಕ್ಕರಿಸಿಬಿಟ್ಟಿದೆ. ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ, ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆ. ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ ಹಾಕ್ತಿದೆ. ಸಿಂಗಾಪುರ, ಹಾಂಗ್ಕಾಂಗ್, ಥೈಲ್ಯಾಂಡ್ನಲ್ಲಿ J1 Covid virus ಅಬ್ಬರಿಸ್ತಿದೆ. ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆಯಾಗ್ತಿದೆ. ಆತಂಕದ ವಿಷಯ ಅಂದ್ರೆ ಭಾರತದ ಮೇಲೂ ಹೆಮ್ಮಾರಿ ಕರಿ ನೆರಳು ಬೀರಿದೆ. ದೇಶಾದ್ಯಂತ 257 ಸಕ್ರಿಯ ಕೇಸ್ಗಳಿವೆ. ಕೇರಳ, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕೋವಿಡ್ ಕೇಸ್ಗಳು ದಾಖಲಾಗಿವೆ. 9 ತಿಂಗಳ ಹಸುಗೂಸಿಗೂ ಕೋವಿಡ್ ಅಟ್ಯಾಕ್. ಪ್ರಿಯ ವೀಕ್ಷಕರೇ, ನಿಮ್ಮನ್ನ ಹೆದರಿಸಬೇಕು ಅನ್ನೋ ಉದ್ದೇಶ ನಮಗಿಲ್ಲ, ಅಂತ ಕೆಲಸವನ್ನು ಕೂಡ ನಾವು ಮಾಡೋದಿಲ್ಲ. ಕೊರೋನಾ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಿದ್ದೀವಿ ಅಷ್ಟೇ. ಕಾರಣ, ಕರುನಾಡಿಗೂ ಕೊರೋನಾ ವಕ್ಕರಿಸಿದೆ. ರಾಜ್ಯದಲ್ಲಿ ಈಗಾಗಲೇ 16 ಕೇಸ್ಗಳು ಪತ್ತೆಯಾಗಿವೆ. ಬೆಂಗಳೂರಿನಲ್ಲಿ 9 ತಿಂಗಳ ಹಸುಗೂಸಿನಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ಹೊಸಕೋಟೆಯ 9 ತಿಂಗಳ ಮಗುವಿನಲ್ಲಿ ಕೋವಿಡ್ ಕಾಣಿಸಿಕೊಂಡಿದೆ. ಆಂಧ್ರದಲ್ಲಿ corona rules returns. High risk ಏರಿಯಾಗಳಲ್ಲಿ ಧರಿಸಬೇಕು ಮಾಸ್ಕ್. ಕೊರೋನಾ ಕೇಸ್ಗಳು ಕಾಣಿಸಿಕೊಳ್ತಿದ್ದಂತೆ Andhra Pradesh ದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ಗಳು ಜಾರಿಯಾಗಿವೆ. ಆಂಧ್ರದಲ್ಲಿ ಮಾಸ್ಕ್ ರಿಟರ್ನ್ಸ್. Andhra Pradesh ದಲ್ಲಿ ಹೈ ರಿಸ್ಕ್ ಏರಿಯಾಗಳಲ್ಲಿ ಮಾಸ್ಕ್ ಧರಿಸುವಂತೆ ಸರ್ಕಾರ ಸೂಚನೆ ನೀಡಿದೆ. ಇದಿಷ್ಟೇ ಅಲ್ಲ, ಸಭೆ ಸಮಾರಂಭಗಳನ್ನ ಮಾಡದಂತೆ ಹೇಳಿದೆ. ಅಲ್ಲದೆ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಮಾಲ್, ರೆಸ್ಟೋರೆಂಟ್, ಏರ್ಪೋರ್ಟ್ಗಳಲ್ಲಿ ಅಲರ್ಟ್ ಘೋಷಿಸಿದೆ. ಗರ್ಭಿಣಿಯರು ಹಾಗೂ 60 ವರ್ಷ ಮೇಲ್ಪಟ್ಟವರು ಆದಷ್ಟು ಮನೆಯಲ್ಲಿರುವಂತೆ ತಿಳಿಸಿದೆ. ಇನ್ನು ಕೊರೋನಾ ಲಕ್ಷಣಗಳಿದ್ದರೆ ಕೋವಿಡ್ ಟೆಸ್ಟ್ ಮಾಡಿಸುವಂತೆ ಸೂಚಿಸಿದೆ. ನೋಡಿದ್ರಲ್ವಾ, ಎಲ್ಲರೂ ಮರೆತಿದ್ದ ಕೊರೋನಾ ಮತ್ತೆ ಕಮ್ ಬ್ಯಾಕ್ ಮಾಡಿದೆ. ನಾನಿನ್ನೂ ಜೀವಂತವಾಗಿದ್ದೀನಿ ಅಂತ ಹೇಳಿದೆ. ಹಾಗಂತ ಭಯ ಪಡಬೇಡಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಿ, ಸೋಂಕು ತಗುಲದಂತೆ ಎಚ್ಚರ ವಹಿಸಿ. Bureau report.
ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಮಹಾರಾಷ್ಟ್ರ, ಕೇರಳದಲ್ಲೂ ಕೊರೋನಾ ಸ್ಫೋಟಗೊಂಡಿದೆ. ಆಂಧ್ರದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ ಜಾರಿಯಾಗಿದೆ.
ಕೊರೋನಾ ಇಡೀ ಜಗತ್ತನ್ನೇ ಸ್ತಬ್ಧಗೊಳಿಸಿತ್ತು, ಮರಣ ಮೃದಂಗವನ್ನೇ ಬಾರಿಸಿತ್ತು, 70 ಲಕ್ಷಕ್ಕೂ ಹೆಚ್ಚು ಜನರ ಜೀವವನ್ನೇ ಕಸಿದಿತ್ತು. ಮೃತರ ಮನೆಯಲ್ಲಿ ಇನ್ನೂ ಕೂಡ ಸಾವಿನ ಸೂತಕ ಆರಿಲ್ಲ. ಹೀಗಿರುವಾಗಲೇ ಹೆಮ್ಮಾರಿ ಮತ್ತೆ ವಕ್ಕರಿಸಿಬಿಟ್ಟಿದೆ.
ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ, ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆ. ಏಷ್ಯಾ ರಾಷ್ಟ್ರಗಳಲ್ಲಿ ಕೊರೋನಾ ಕೇಕೆ ಹಾಕ್ತಿದೆ. ಸಿಂಗಾಪುರ, ಹಾಂಗ್ಕಾಂಗ್, ಥೈಲ್ಯಾಂಡ್ನಲ್ಲಿ J1 Covid virus ಅಬ್ಬರಿಸ್ತಿದೆ. ದಿನ ದಿನಕ್ಕೂ ಸೋಂಕಿತರ ಸಂಖ್ಯೆ ಏರಿಕೆಯಾಗ್ತಿದೆ. ಆತಂಕದ ವಿಷಯ ಅಂದ್ರೆ ಭಾರತದ ಮೇಲೂ ಹೆಮ್ಮಾರಿ ಕರಿ ನೆರಳು ಬೀರಿದೆ. ದೇಶಾದ್ಯಂತ 257 ಸಕ್ರಿಯ ಕೇಸ್ಗಳಿವೆ. ಕೇರಳ, ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕೋವಿಡ್ ಕೇಸ್ಗಳು ದಾಖಲಾಗಿವೆ. 9 ತಿಂಗಳ ಹಸುಗೂಸಿಗೂ ಕೋವಿಡ್ ಅಟ್ಯಾಕ್. ಪ್ರಿಯ ವೀಕ್ಷಕರೇ, ನಿಮ್ಮನ್ನ ಹೆದರಿಸಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಅಂತ ಕೆಲಸವನ್ನು ಕೂಡ ನಾವು ಮಾಡೋದಿಲ್ಲ. ಕೊರೋನಾ ಬಗ್ಗೆ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಿದ್ದೀವಿ ಅಷ್ಟೇ. ಕಾರಣ, ಕರುನಾಡಿಗೂ ಕೊರೋನಾ ವಕ್ಕರಿಸಿದೆ. ರಾಜ್ಯದಲ್ಲಿ ಈಗಾಗಲೇ 16 ಕೇಸ್ಗಳು ಪತ್ತೆಯಾಗಿವೆ. ಬೆಂಗಳೂರಿನಲ್ಲಿ 9 ತಿಂಗಳ ಹಸುಗೂಸಿನಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ಹೊಸಕೋಟೆಯ 9 ತಿಂಗಳ ಮಗುವಿನಲ್ಲಿ ಕೋವಿಡ್ ಕಾಣಿಸಿಕೊಂಡಿದೆ. ಆಂಧ್ರದಲ್ಲಿ corona rules returns. High risk ಏರಿಯಾಗಳಲ್ಲಿ ಧರಿಸಬೇಕು ಮಾಸ್ಕ್. ಕೊರೋನಾ ಕೇಸ್ಗಳು ಕಾಣಿಸಿಕೊಳ್ತಿದ್ದಂತೆ Andhra Pradesh ದಲ್ಲಿ ಮತ್ತೆ ಕೋವಿಡ್ ರೂಲ್ಸ್ಗಳು ಜಾರಿಯಾಗಿವೆ. ಆಂಧ್ರದಲ್ಲಿ ಮಾಸ್ಕ್ ರಿಟರ್ನ್ಸ್. Andhra Pradesh ದಲ್ಲಿ ಹೈ ರಿಸ್ಕ್ ಏರಿಯಾಗಳಲ್ಲಿ ಮಾಸ್ಕ್ ಧರಿಸುವಂತೆ ಸರ್ಕಾರ ಸೂಚನೆ ನೀಡಿದೆ. ಇದಿಷ್ಟೇ ಅಲ್ಲ, ಸಭೆ ಸಮಾರಂಭಗಳನ್ನ ಮಾಡದಂತೆ ಹೇಳಿದೆ. ಅಲ್ಲದೆ ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಮಾಲ್, ರೆಸ್ಟೋರೆಂಟ್, ಏರ್ಪೋರ್ಟ್ಗಳಲ್ಲಿ ಅಲರ್ಟ್ ಘೋಷಿಸಿದೆ. ಗರ್ಭಿಣಿಯರು ಹಾಗೂ 60 ವರ್ಷ ಮೇಲ್ಪಟ್ಟವರು ಆದಷ್ಟು ಮನೆಯಲ್ಲಿರುವಂತೆ ತಿಳಿಸಿದೆ. ಇನ್ನು ಕೊರೋನಾ ಲಕ್ಷಣಗಳಿದ್ದರೆ ಕೋವಿಡ್ ಟೆಸ್ಟ್ ಮಾಡಿಸುವಂತೆ ಸೂಚಿಸಿದೆ. ನೋಡಿದ್ರಲ್ವಾ, ಎಲ್ಲರೂ ಮರೆತಿದ್ದ ಕೊರೋನಾ ಮತ್ತೆ ಕಮ್ ಬ್ಯಾಕ್ ಮಾಡಿದೆ. ನಾನಿನ್ನೂ ಜೀವಂತವಾಗಿದ್ದೀನಿ ಅಂತ ಹೇಳಿದೆ. ಹಾಗಂತ ಭಯ ಪಡಬೇಡಿ, ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಿ, ಸೋಂಕು ತಗುಲದಂತೆ ಎಚ್ಚರ ವಹಿಸಿ. Bureau report.